ಹಾಯ್, ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಈಗ ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಫಿಶಿಗೆ ಫುಡ್ ಹಾಕ್ತಾ ಇದ್ದೇನೆ. ಫುಡ್ ಹಾಕಿ ಆಯಿತು. ಈಗ ನೋಡಿ, ಬಾಗ್ಲಕ್ಕೆ ಕಸ ಹೊಡೆದು, ಮನೆಯೆಲ್ಲ ಕಸ ಹೊಡೆದು, ಬಾಗ್ಲಕ್ಕೆ ರಂಗೋಲಿ ಹಾಕಿ. ನೋಡಿ, ಇವಳು ನೋಡಿ ಇಲ್ಲಿ ಆಟ ಆಡ್ತಿದ್ದಾಳೆ. ಮಂಜು ಮಂಜಾಗಿದೆ, ಬಿಸಿಲಿಲ್ಲ ಅಷ್ಟೊಂದು. ನಿನ್ನೆ ಸ್ವಲ್ಪ ಮಳೆಯೂ ಆಗಿತ್ತು. ಇವಳು ನೋಡಿ, ಗೇಟ್ ತೆಗ್ದ ತಕ್ಷಣವೇ ಓಡೋಗ್ತಾಳೆ ಇವಳು. ನೋಡಿ, ಮಬ್ಬಾಗಿದೆ, ಬಿಸಿಲಿಲ್ಲ. ಇವಳು ನೋಡಿ, ಚಪ್ಪಲಿ ಜೊತೆ ಆಟ ಆಡ್ತಿದ್ದಾಳೆ. ಇದು ನೋಡಿ ನಮ್ಮ ತುಳಸಿ ಗಿಡ. ಇವಳು ಚಪ್ಪಲಿ ಜೊತೆ ಆಟ ಆಡ್ತಿದ್ದಾಳೆ. ಚಪ್ಪಲಿ ಜೊತೆ ಆಡ್ತಿದ್ದಾಳೆ. ನನ್ನ ಚಪ್ಪಲಿ ತಗೊಂಡು. ಅವಳಿಗೆ ಚಪ್ಪಲಿ ಹಾಕ್ಕೊಳೋದಂದರೆ ತುಂಬ ಇಷ್ಟ. ಅವಳಿಗೂ ಒಂದು ಜೋಡಿ ಚಪ್ಪಲಿ ತೊಗೊಂಬರ್ಬೇಕು ಮಾರ್ಕೆಟಿಗೆ ಹೋಗಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಾಯಿಗೆ ಹಾಕೋಕ್ಕಂತ ಬಿಸ್ಕಿಟ್ ಇಟ್ಟಿದ್ದೆ ನಿನ್ನೆ, ಆದರೆ ನಾಯಿ ಎಲ್ಲೂ ಸಿಕ್ಕಿಲ್ಲ, ಅದಕ್ಕೆ ತೆಗೆದಿಟ್ಟಿದ್ದೇನೆ. ಇಲ್ಲಿ ನೋಡಿ, ಇವಳು ಅಳ್ತಿದ್ದಾಳೆ ಬಿಸ್ಕಿಟ್ ಕೊಡು ಅಂತ. ಇವಳು ಸಣ್ಣ ಮಕ್ಕಳಿಗೆ ಬಿಸ್ಕಿಟನ್ನು ತಿನ್ನಿಸ್ಬಾರ್ದು. ಇಲ್ಲಿ ನೋಡಿ, ಚಿತ್ರಾನ್ನ ಮಾಡ್ಕೊಂಡಿದ್ದೇನೆ ನಾಷ್ಟಾಗೆ. ಇವಳು ಬಂದಳು ಇಷ್ಟರಲ್ಲೇ. ನಮ್ಮ ಮನೆಯವರು ದೇವರ ಪೂಜೆಯನ್ನು ಮಾಡಿ ಮಾರ್ಕೆಟಿಗೆ ಹೋಗಿದ್ದಾರೆ. ನೋಡಿ, ದೇವರ ಪೂಜೆ ಆಗಿದೆ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಇಲ್ಲಿ ನೋಡಿ, ಪಕ್ಕದ ಮನೆಯವರಿಗೆ ಗಿಡ ಕೊಟ್ಟಿದ್ದಾರೆ, ಗುಲಾಬಿ ಗಿಡ. ಅವರ ಗಿಡದಲ್ಲಿ ಭಾಳಷ್ಟು ಗುಲಾಬಿ ಆಗೋದನ್ನು ನೋಡಿ ನಾನು ಹೇಳಿದ್ದೆ, ನನಗೂ ಕೊಡಿ ನಾನು ಹಚ್ತೇನಂತ, ಕೊಟ್ಟಿದ್ದಾಳೆ. ಇವಳು ನೋಡಿ ಮತ್ತೆ ಬಂದಳು ಚಪ್ಪಲಿ ತಗೊಂಡು. ಅಷ್ಟರಲ್ಲೇ ರೆಡಿಯಾಗಿ ನಮ್ಮ ಕಾಕನ ಮಗಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಅಲ್ಲಿ ಹೋಗ್ತಾ ಇದ್ದೇನೆ. ಗಣೇಶಂದು. ನೋಡಿ, ಆಟೋದಲ್ಲಿ ಹೋಗ್ತಾ ಇದ್ದೇನೆ, ಯಾಕಂದರೆ ದೂರ ಇದೆ ಅದು. ಇವಳು ನೋಡಿ ಕುಂತಿದ್ದಾಳೆ. ನೋಡಿ, ಆಟೋದಲ್ಲಿ ಹೋಗ್ತಾ ಇದ್ದೇನೆ. ಮಲ್ಸರ್ಜನ್ ಸ್ಕೂಲು ಒಂದು. ಈ ಸ್ಕೂಲ್ನಲ್ಲಿ ಬ್ಯಾಗ್ ತೊಗೊಂಡು ಆಟ ಆಡ್ತಿದ್ದಾಳೆ. ಇಲ್ಲಿ ಪೇರೆಂಟ್ಸ್ ಮೀಟಿಂಗ್ ನಡೀತಿದೆ. ಇಲ್ಲಿ ನೋಡಿ, ಗ್ರೌಂಡ್ನಲ್ಲಿ ಮಕ್ಕಳಿಗೆ ಆಟಕ್ಕೆ ಬಿಟ್ಟಿದ್ದಾರೆ ಪೀರಿಯಡ್ನಲ್ಲಿ.
ಇವಳು ಹೋಗ್ತಾ ಇದ್ದಾಳೆ ಅವಳ ಅಜ್ಜಿ ಜೊತೆ. ಬಾಸ್ಕೆಟ್ ಬಾಲ್ ಆಡ್ತಿದ್ದಾಳೆ ಹುಡುಗಿ. ಇದು ಸ್ಕೂಲ್ ಗ್ರೌಂಡು. ಇಲ್ಲಿ ನೋಡಿ, ಪಕ್ಕದ ಮನೆಯಲ್ಲಿ ಹೋಗಿ ಆ ಮಗಳು ಬ್ಯಾಗ್ ತೊಗೊಂಡು ಆಟ ಆಡ್ತಿದ್ದಾಳೆ. ಬ್ಯಾಗನ್ನು ಎಷ್ಟು ಚೆಂದಾಗಿ ಹಾಕ್ಕೊಂಡಿದ್ದಾಳೆ ನೋಡಿ ಅವಳು. ಈಗಿನ ಮಕ್ಕಳಿಗೆ ಏನೂ ಕಲಿಸ್ಬೇಕಂತಿಲ್ಲ ನಾನು. ಅವಳು ಎಲ್ಲನೂ ಬ್ಯಾಗ್ ತೊಗೊಂಡು ಕೈಯಲ್ಲಿ ಹಾಕ್ಕೊಂಡು ಅಡ್ಡಾಡ್ತಿದ್ದಾಳೆ ಅವಳ ಮನೆ ತುಂಬ. ಪಕ್ಕದ ಮನೆಯವಳೆ. ಆ ಬ್ಯಾಗನ್ನು ಕೈಯಿಂದ ಬಿಡ್ತಾನೇ ಇಲ್ಲ. ಅವಳ ಮನೆಯಲ್ಲಿ ತುಂಬ ಆಟಿಕೆ ಸಾಮಾನು ಇದ್ದಾವೆ. ಮತ್ತು ಆ ಹುಡುಗಿ ಕರ್ಕೊಂಡು ಹೋಗ್ತಾಳೆ, ಬಾ ನನ್ನ ಜೊತೆ ಆಟ ಆಡೋಕ್ಕೆ ಅಂತ. ನೋಡಿ ಇಲ್ಲಿ ಮನೆಗೆ ಬಂದ ತಕ್ಷಣವೇ ಮತ್ತೆ ಹುಲಿಯನ್ನು ತೊಗೊಂಡು ಆಟ ಆಡ್ತಿದ್ದಾಳೆ. ಪಾಪ ಮಲ್ಗು ಮಲ್ಗು ಅಂತ ಮಲಗಿಸ್ತಾ ಇದ್ದಾಳೆ. ಆನಂತರ ಮತ್ತೆ ನಮ್ಮ ಕಾಕನ ಮನೆಗೆ ಹೋದ್ವಿ. ಅಲ್ಲಿ ನೋಡಿ ಕಾಕಿ ಜೊತೆ ಆಟ ಆಡ್ತಿದ್ದಾಳೆ. ಇಲ್ಲಿ ಅವಳ ಮಗ ಗಣೇಶ್ ಮೊಬೈಲನ್ನು ತೊಗೊಂಡು ಆಟ ಆಡ್ತಿದ್ದಾನೆ ಅವನ ಫ್ರೆಂಡಿನ ಜೊತೆ. ನಾನು ವಿಡಿಯೋ ಮಾಡ್ತಿದ್ದೇನಂತ ಫೋನ್ ಮುಚ್ಚುತ್ತಾ ಇದ್ದಾನೆ. ಅವಳ ಟೀಚರ್ಗೆ ಕಳಿಸ್ತೇನಂತ ನಾನು ಹೆದರಿಸ್ತೇನೆ, ಏ ನಿನ್ನ ವಿಡಿಯೋ ಮಾಡಿ ನಿಮ್ಮ ಟೀಚರ್ಗೆ ಸೆಂಡ್ ಮಾಡ್ತೀನಿ ತಡಿ ಅಂತ. ಅದಕ್ಕೆ ಅವನು ಭಯ ಬೀಳ್ತಾ ಇದ್ದಾನೆ. ಇವಳು ನೋಡಿ ಇಲ್ಲಿ ಅಡ್ಡಾಡ್ತಿದ್ದಾಳೆ ಮನೆ ತುಂಬ. ಅವನ ಜೊತೆ ಬಾಲನ್ನು ಆಟ ಆಡ್ತಿದ್ಲು. ಅವನಿಗೆ ಬಾಲನ್ನು ಎತ್ತಿ ಕೊಡ್ತಿದ್ದಾಳೆ ಮತ್ತೆ ಹೋಗಿ. ಅವನು ಆಟ ಆಡಿಸ್ತಾನೆ ಇವಳಿಗೆ ಚೆನ್ನಾಗಿ. ಇಷ್ಟೇ ಇವತ್ತಿನ ಬ್ಲಾಗ್. ಬಾಯ್.